ತಾಜ್ನಗರಕ್ಕೆ ಬಂದಿರಿ. ಆರಿಫ ಅರ್ಷ ಯಾರು ಬರಲ್ರಿ, ನಾನು ಅಮ್ಮ ಕೂಡಿ ಬಂದಿರಿ. ಮತ್ತು ಇಲ್ಲಿ ಬರೋದು ಮಠ ಅಂದ್ರೆ ನಮ್ಮ ಸಬ್ಸ್ಕ್ರೈಬರ್ ಬಂದಾರ ನೋಡ್ರಿ, ನೌಲ್ಗುಂದ ಹೌದಿಲ್ರಿ?
ಹಾಂ, ನವಲಗುಂದಿಂದ ಬಂದಾರ ನೋಡುವ.
ಹಾಂ ರೀ, ಸದಂಬಯ್ಯ ಅಂತ ಹೇಳಂದ್ರಿ.
ಭಾಳ ಚಲೋ ಇವರು, ನಮ್ಮ ಕೂಟ ಅದ್ಕಾಗ ಅಷ್ಟ ಪ್ರೀತಿ, ಮಗನ್ಕಿಂತ ಹೆಚ್ಚಿಗೆ ಅದಾರ ನೋಡು ಅವರು.
ಹಾಂ ಹೌದ್ರಿ. ಅಯ್ಯೋ, ಅವ್ರ ಮನೆಯವ್ರ ದೊಡ್ಡ ಫ್ಯಾನ್ ಅಂತ್ರಿಪ್ಪ ನಮಗೆ ರೀ. ಹಾಂ, ಭಾಳ
ಭಾಳ ಬಂದಿದ್ದಕ್ಕೆ ಭಾಳ ಸಂತೋಷ ಆತ್ ನಮ್ಗೆ.
ಹಾಂ ರೀ, ಖುಷಿ ಆಯ್ತು ರೀ.
ಭೇಟಿಯಾಗಾಕ ಬಂದಿದ್ದಕ್ಕೆ ಭಾಳ ಸಂತೋಷ ಆತು.
ಆರಾಮದಿರಲ್ರಿ? ಆರಾಮದ್ರ ಮನ್ಯಾಗೆಲ್ಲರೂ? ಕರ್ಕೊಂಬರ್ರಿ ಒಮ್ಮೆ ರೀ ಅವ್ರಿಗೂ. ಹ್ಞೂ ರೀ, ಸಪೋರ್ಟ್ ಹಿಂಗೆ ಇರಲ್ರಿ.
ಹಾಂ ರೀ.
ಹ್ಞೂ ರೀ.
ನೋಡ್ರಿ, ಇವರೆಲ್ಲ ಹೆಣ್ಗಂಡು ಕೊಡ್ಸೋದು ಮಾಡ್ತಾರ ಬೀಗ್ತನದಕ್ಕ ಅಂತ. ಅದಕ್ಕೆ ಅನ್ಕಾಗ ಎತ್ತಿದ ಕೈ ಯಾರ ಹೆಣ್ಗಂಡು ಕೊಡೋದು ಮಾಡ್ಸಾಕ, ಬೀಗ್ತನ ಮಾಡ್ಸಾಕ ಯಾವ ಮಂದಿ ಇರಲಿ ಎಲ್ಲ ಮಂದಿ ಮಾಡಿಸ್ತಾರ.
ಬೀಗ್ತನ ಮಾಡ್ಸಾಕ್ರಿ
ಹಂಗೆ ಯಾರ ಇದ್ದಂದ್ರೆ ಬೀಗ್ತನ ಮಾಡ್ಸೋದಿದ್ರೆ ನಮ್ಗೆ ಹೇಳ್ರಿ, ನಾವು ಇವ್ರ ನಂಬರ್ ಕೊಡ್ತೇವಿ, ಅವ್ರಿಗೆ ಭೇಟಿ ಆಗ್ರಿ ನೀವು.
ಅಮ್ಮರ್ ಹೇಳ್ರಿ.
ಹಾಂ, ನಮ್ಗೆ ಹೇಳಕ್ ನಾವು ಭೇಟಿ ಆಗ್ತೇವೆ, ನಂಬರ್ ಕೊಡ್ತೇವೆ ಇವ್ರದ್ದು. ಹ್ಞೂ.
Welcome back to my channel. ಬನ್ನಿ, ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ ರೀ. ಇವಾಗ ಚಹಾ ಕುಡಿದ್ರಿ, ನಾಷ್ಟ ರೆಡಿ ಮಾಡ್ತೀನಿ ರೀ. ಏನಪ್ಪ ಅಂದ್ರೆ ನಿನ್ನೆ ಇಡ್ಲಿ ರವೆ ನೆನೆ ಹಾಕಿದ್ದೆ ರೀ. ಆಮೇಲೆ ಕಡೆ ವಡ ಮಾಡ್ಬೇಕಂತ ಉದ್ದಿನ ಬೇಳೆ ನೆನೆ ಹಾಕಿದ್ದೆ ರೀ. ಅದಕ್ಕೆ ಇದು ಏನು ರೀ ಅದು ಇಡ್ಲಿ ಪಾತ್ರೆ ತೊಗೊಂಡು ಹೋದ್ರಾತ ಅಂಥೇಳಿ ಬಂದು ಬಿಚ್ಚಿದೆ ರೀ. ಅರ್ಬಿ ಒಳಗೆ ಕಟ್ಟಿಟ್ಟಿರ್ತೀವಿ ನಾವು. ಕಟ್ಟಿಟ್ರು ನೋಡ್ರಿ ಇಲ್ಲಿ ಯಾ ನಮ್ನಿ ಮಾಡ್ಯಾರ ನಾವು. ಧೂಳು ಧೂಮ್ ಸ್ವಾಮಿ ಎದ್ದವ್ರಿ, ಹೋಗಿ ತಿಕ್ಕೊಂಬರ್ತೀನಿ. ಇವು ಎಷ್ಟು ಒಮ್ಮೆ ಇಡ್ಲಿ ಮಾಡಿದ್ನಿ ಅಂದ್ರೆ ಭಾಳ ಆಗ್ತಾವೆ ನೋಡ್ರಿ. ಇವು 3 6 12 18 24 30 ಇಡ್ಲಿ ರೀ. ಒಮ್ಮಕ್ಲೆ 30 ಇಡ್ಲಿ ಬರ್ತದೆ, ದೊಡ್ಡದೈತ್ರಿ ಪಾತ್ರಿದು. ಇಲ್ಲಿ ನೋಡ್ರಿ, ಇವಾಗ ಇಡ್ಲಿ ಪಾತ್ರೆ ಒಳಗೆ ನೀರು ಹಾಕಿಟ್ಟೀನಿ ರೀ ನಾನು. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಇಡ್ಲಿ ರವೆ ಹಾಕಿದ್ರಿ. ಈಗ ಬೆಳಿಗ್ಗೆದ್ದು ಇದಕ್ಕೆ ಸೋಡಾ ಪುಡಿ ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡಿದ್ರಿ ಇದನ್ನ ರವೆ. ಈಗ ಇಡ್ಲಿ ರೆಡಿ ಆದ್ರಿ, ಬಂದ್ ಮಾಡಿದ್ರಿ ಈಗ ಇದನ್ನು. ನೋಡ್ರಿ, ಸ್ವಲ್ಪ ಅದ್ರೊಳಗೆ ಇರಲಿ ಅವು. ಆಮೇಲೆ ಕಡೆ ವಡ ಮಾಡಕ್ಕೆ ನೋಡ್ರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಕೊಂಡೀನಿ ರೀ, ಮೆಣಸಿನ್ಕಾಯಿ ರೀ, ಹಸಿ ಶುಂಠಿ ರೀ, ಆಮೇಲೆ ಕಡೆ ಸ್ವಲ್ಪ ಕೊಬ್ಬರಿ, ಹಸಿ ಕೊಬ್ಬರಿ, ಜೀರಿಗೆ ರೀ. ಈಗ ಉಪ್ಪು ಹಾಕಿ ಮಿಕ್ಸ್ ಮಾಡಿಬಿಡ್ತೀನಿ ರೀ ಒಂದಿಷ್ಟು. ಫ್ರಿಜ್ನೊಳಗೆ ಇಟ್ಟಿದ್ದೆ ರೀ ಇದನ್ನ, ಹಾಗಾಗಿ ಕಡೆಗೆ ತೆಗೆದಿಟ್ಟೀನಿ ರೀ. ಇಲ್ಲಿ ಸಾಂಬಾರು ರೆಡಿ ಆತ್ರಿ. ಇವಾಗ ಎಣ್ಣೆ ಕಾಯ್ಕಿಡನ್ರಿ. ನಮ್ಮ ವಡಾನ ರೆಡಿ ಆಗಾಕತ್ರಿ. ಎಣ್ಣೆ ಭಾಳ ಕಾಸ್ಬಾರ್ದು ರೀ, ಯಾಕಂದ್ರೆ ಒಳಗೆ ಹಂಗೆ ಹಿಟ್ಟು ಉಳ್ಬಿಡತ್ರಿ, ಮ್ಯಾಗಷ್ಟ ಗೋಲ್ಡನ್ ಕಲರ್ ಬಂದ್ಬಿಡ್ತಾರೆ ಜಲ್ದಿ. ಹಾಗಾಗಿ ಸ್ವಲ್ಪ ಸ್ಲೋ ಇಟ್ಕೊಂಡು ಮಾಡಿರಿ ಅಂತ ಹೇಳಿದ್ರೆ ಒಳಗಿನ ತನ ಬೈಕೊಂತ ಬಂದ್ಬಿಡ್ತಾರೆ.
ಏನು ಮಾಡತ್ತಿ ಮಮ್ಮಿ?
ವಡ ಮಾಡಿಕೊಟ್ಟಂಗೆಲ್ಲ ತಿಂದ್ಬಿಟ್ರೆ ಬಿಸಿ ಬಿಸಿ ಅದು ರುಚಿ ಆತ್ತೇವು.
ಹ್ಞೂ.
ಎಲ್ಲರೂ ನಾಷ್ಟ ಮಾಡಿದ್ರಿ. ಈಗ ನಮಗೆ ವಡ ಬೇಕಲ್ಲ.
ಹೌದು, ವಡ ಮಾಡತ್ತೇನ?
ಹಾಂ, ವಡ ಮಾಡಿ ಹಿಂಗೆ ಮಾಡಿ ಸ್ವಲ್ಪ ನೀರು ಹಚ್ಕೋಬೇಕಾ ಕೈ ಒಳಗೆ.
ಹ್ಞೂ.
ನೀರು ಹಚ್ಕೊಂಡು ಈ ಥರ ಮಾಡಿ ಹಾಕಿಬಿಡ್ಬೇಕು. ಎಣ್ಣೆ ಕಾದೈತಿ ಎಲ್ಲ, ಮತ್ತು ಹೊಳ್ಳಿ ಎಣ್ಣೆ ಕಾಯ್ಕಿಟ್ಟಿದ್ದೆ ನಾನು.
ಅದು ಭಾಳ ಕಾಯ್ಬಾರ್ದಮ್ಮ ಎಣ್ಣೆನ.
ಎಣ್ಣೆ ಹೊತ್ತವೇನು?
ಹೊತ್ತವು ಅವು ಅಂದ್ರೆ ಒಳಗೆ ಬೆಂದತ್ತು ಅಂತಾರಲ್ಲ, ಹಂಗೆ ಬೇಯೋದ ಇಲ್ಲ ಅವು.
ಹೌದು, ಅಂಗಡ್ಯಾಗ ಹಂಗೆ ಸಿಗ್ತಾರ, ಹಂಗೆ ಕೊಡ್ತಾರ.
ಹಂಗಾಗಿ ಮತ್ತು ನಾನು ಸೋಡಾ ಪುಡಿ ಅದೆಲ್ಲ ಇದು ಮಾಡಿಲ್ಲಮ್ಮ, ಇದಕ್ಕೆ ಹಾಕಿಲ್ಲ. ಆತು ನೋಡು, ನಾವು ಲಾಸ್ಟ್ ಉಳಿದಿದ್ರಿ ಈಗ ನಾವು ಅಷ್ಟ ನಾಷ್ಟ ಮಾಡಿಬಿಟ್ರೆ ಮುಗೀತು.
ಮತ್ತೀಗ ಇದು ಊಟ ಮಾಡೋ ಟೈಮ್ ಆತು.
ನಮ್ದು ಈಗ ನಾಷ್ಟ ಮಾಡೋ ಟೈಮ್ ಈಗ ನೋಡಂತ. ಮತ್ತೆ ಇಡ್ಲಿ ಅದಾವಲ್ಲ ಕೆಟ್ಟೋಕೋಯ್ ನಾವು ಹಂಗೆ ಇಟ್ಟಿನ ಅಂದ್ರೆ ಹೌದಿಲ್ಲ. ನಾವು ಚಾನು ಒಂದೆರಡು ಬಿಸ್ಕಿಟ್ ಎದ್ಕೊಂಡು ತಿಂದ್ಬಿಡ್ತೀರ ಬೆಳಿಗ್ಗೆ, ಹೊಟ್ಟೆನ ಹಸುವು ಆಗಂಗಿಲ್ಲ ನಮ್ಗೆ. ಈಗ ಹೊಟ್ಟೆ ಹಸುವು ಹಾಕತ್ತ ಈಗ ನಾಷ್ಟ ಮಾಡೋದು ಇಡ್ಲಿ ವಡ. ಸಾಂಬಾರು ಮಸ್ತ್ ಐತಂತಮ್ಮ.
ಹ್ಞೂ.
ಯಾದಿಮ್ಮ ಊಟ ಮಾಡಿದ್ರಲ್ಲ?
ನಾನು ತಿಂದೆ ಆಗಲೇ.
ಹಾಂ, ಹೆಂಗಾಗಿದ್ದು?
ಮಸ್ತಾಗೈತಿ.
ನೀ ತಿಂದ್ಯಾ ನೀಗ?
ಹಾಂ.
ನಾನು ಒಬ್ಬಾಕೆ ಈಗ.
ನಾ ತಿಂದೆ, ಮಸ್ತಾಗೈತಿ.
ನೋಡ್ರಿ, ಎಲ್ಲರೂ ನಾಷ್ಟ ಮಾಡ್ಯಾರಂತ ನೋಡ್ರಿ ಇವ್ರು.
ವಡಾ ಸೂಪರ್ ಆಗೈತಿ, ಕುರು ಕುರು ಅಂದಂಗೆ.
ಹೌದಾ? ಹ್ಞೂ ಹ್ಞೂ ಚಲೋ ಆತು. ಭಾಳ ದಿನ ಆಗಿತ್ತು ರೀ ಮಾಡಿದ್ದಿಲ್ಲ ನಾನು, ಇವತ್ತು ಮಾಡಿದೆ ನೋಡ್ರಿ. ಅದು ಇಡ್ಲಿ ರವೆ ತೊಗೊಂಬಂದು ಎಷ್ಟು ದಿನ ಆಗೈತ್ರಿಪ್ಪ ಅದು. ಹಂಗೆ ಇಟ್ಟಿದ್ದೆ. ಪ್ಯಾಕೆಟ್ ಎಲ್ಲ ಏನಾಗಂಗಿಲ್ಲ ರೀ. ಅದ್ರಾಗ ಅರ್ಧಕ್ಕಿನ ಗಿರ್ದ ಹಾಕಿ ನಾನು, ಇನ್ನೂ ಹಿಟ್ಟು ಉಳ್ದೈತ್ರಿ, ಇನ್ನೂ ಹಿಟ್ಟು ಉಳ್ದೈತಿ. ಇಡ್ಲಿ ನಾಗೇವನ ಅದಾವ ನೋಡಮ್ಮ ಹಂಗದ ಮಾಡ್ಕೊಂತ ಬಿಡಕ್ಕಿ.
ಅರ್ಶಿಯ ಮಾಡ್ಕೊಂತಾಳ ಬಿಡು ಬಂದು, ಮತ್ತೆ ಜಗಳ ತೆಗಿತಾಳಿಗೆ.
ಇಲ್ಲ ಇಲ್ಲ, ಮಾಡ್ಕೊಲ್ ಬಿಡು, ಮಾಡ್ಕೊಲಿ. ಮಸ್ತ್ ಆಗೈತ್ರಿಪ್ಪ ನಮ್ದು ಇಡ್ಲಿ ವಡ, ಸೂಪರ್ ಆಗೈತಿ, ಸೂಪರ್ ಆಗೈತಿ.
ಸೂಪರ್ ಆಗೈತಿ ಮಮ್ಮಿ.
ವಡ ಅಂತೂ ಕುರ್ಕುರು ಅನ್ನಕತ್ತಾವ.
ಹೌದು,
ಹ್ಞೂ.
ಹೆಂಗಾಯ್ತು ಅಮ್ಮ ಇಡ್ಲಿ ವಡ ಬೆಳಗ್ಗೆ ರೀ?
ವಡ ಮಸ್ತಾಗಿದ್ದು.
ಮಸ್ತ್ ಆಗಿದ್ರಿ.
ಹ್ಞೂ ಹ್ಞೂ.
ಅಮ್ಮನ್ ಮತ್ತೆ ಊಟ ಹಾಕತ್ರಿ ಈಗ. ನನ್ನ ನಾಷ್ಟ ಹಾಕೈತ್ರಿ, ಬೆಳಗ್ಗೆ ನಾಷ್ಟ ಮಾಡಿದ್ರಿ ಅವರು.
ನಮ್ಗೆ ಅನ್ನ ಉಣ್ಲಿಕ್ಕೆ ಗಾವಾಗಂಗಿಲ್ವಾ?
ನಾನಿವ ಅವ್ರಿಗೆ ಅನ್ನ ಊಟ ಮಾಡಲಿಲ್ಲ ಅಂದ್ರೆ ಗಾವಾಗಂಗಿಲ್ಲ ರೀ. ಯಾಕಂದ್ರೆ ಗುಳಿಗೆ ತೊಗೋಬೇಕಲ್ರಿ ಅವ್ರು ಈಗ ಮಧ್ಯಾಹ್ನ. ಹಾಗಾಗಿ ಹೊಟ್ಟೆ ತುಂಬ ಊಟ ಮಾಡಿ ಗುಳಿಗೆ ತೊಗೊಂತಾರೆ. ನೀ ಏನು ತಿಂತೀರಿ ನಮ್ಮ ಉಣ್ಣೋಗು?
ಹ್ಞೂ.
ಇದನ್ನ ತಗೋ ಇಡ್ಲಿನ.
ಇಲ್ಲಿನ ತಿಂತೀನಿ.
ಈಗ ನೋಡ್ರಿಪ್ಪ ಟೈಮ್ ಆಯ್ತು ಆಗಲ್ಗೆ. ಚಹಾ ಮಾಡ್ಕೊಂಡ್ರಿ, ಚಹಾ ಕುಡಿದ್ವಿ. ಅರಿಪ ಸಾಮಾನು ತೆಗೆದು ನಿನಗೆ ಬರುತ್ತೆ ನಮ್ಮ ಪಾಳೆ ಈಗ ಮೀನುದು.
ಅವ್ವ,
ಮತ್ತು ಹಬ್ಬ ಇಲ್ಲ.
ಭಾಳ ಅದಾವು, ಭಾಳ ಅದಾವು.
ಹಾಂ, ಇವತ್ತು ನೀರು ಒಂದು ಬಿಡ್ತಾರೆ ರೀ. ಅರಿಪ ಡ್ರಮ್ ತೊಳೆದು ಬಂದ್ಲನ್ರಿ. ಅಷ್ಟು ತೊಳೆದ್ರೆ ಒಂದ ತೊಳೆದು ಈಗ
ಒಂದ ಟ್ಯಾಕಿ ತೊಳೆದೆ, ನಳ ಬರತ್ತಿತ್ತಲ್ಲ.
ಒಂದ. ಹಾಂ, ಸಣ್ಣ ಬರ್ತೈತ್ರಿ, ಆದ್ರೆ ಜೋರು ಬರಲ್ಲ, ಪೈಪಿಗೆ ಇರಂಗಿಲ್ಲ ರೀ ಅದು. ಸಣ್ಣ ಹಂಗೆ ಬೆಳಗ್ಗೆ ಎದ್ದನ ಸ್ಟಾರ್ಟ್ ಇರ್ತೈತ್ರಿ ಅದು. ತುಂಬಿ ಹಾಕಿದ್ರೆ ಲೇಟ್ ಆಗತ್ತೆ ರೀ. ಈಗ ನಳ ಬಂದಂದ್ರೆ ಒಂದು ತಾಸಿನ ತುಂಬಿಡ್ತೀವಿ. ಹಂಗಾಗಿ ನಾವು ಕೊಡ ತುಂಬ ತುಂಬ ಹಾಕಂಗಿಲ್ಲ ರೀ. ಈಗ ಏನರ ತಿಕ್ಕವು ತೊಳೆವು ಅವು ಇದ್ವು ಅಂದ್ರೆ ಮಾಡ್ಕೊಂಬಿಡ್ತೀವಿ ರೀ. ಈಗ ಹೋಗಿ ಅಮ್ಮ ಬಿಟ್ಟು ಬರ್ಬೇಕ್ರಿ ಮೊದಲ. ಅಮ್ಮ ಹಾಲು ಬಂದ್ ಮಾಡಿದೇನಮ್ಮ?
ಹ್ಞೂ, ಬಂದ್ ಮಾಡಿದೆ.
ಚಲೋ ಬಿಟ್ಟು ಕುತ್ಕೊಂಬಿಟ್ಟೇನ್ರಿ ನಾನು. ಮೊನ್ನೆನ ಚಾದ್ ಹಂಗೆ ಮಾಡೇನ್ರಿ, ಬುಗುಡಿ ಕಾಯ್ತೆ ಬುಗುಡಿ ಕಾಯ್ತು ಅಂತಂದು ನಾನು ಒಂದ ಬುಗುಡಿ ಇಟ್ಕೊಂಡು ನೋಡ್ರಿ, ಇವತ್ತು ತೆಗೆದಿಡ್ಬೇಕು ಈಗ. ಈ ಸಹ ಉಳ್ದವು ಅರ್ಧ ಲೀಟ್ರ್ ಹಾಲಿನೊಳಗೆ ಇಷ್ಟ ಉಳ್ದವು ಎಲ್ಲ ಇದಾಗ್ಬಿಟ್ಟವ್ರಿ ಅವು. ಕುದ್ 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 ಅಲ್ಲೇ ಹೋಗ್ಬಿಟ್ಟು ಅಂತ ಹಾಲು ರೀ. ಆರಿಫ ಬಂದು ಬಂದ್ ಮಾಡ್ಯಾಳ್ರಿ. ನಾನು ಅಮ್ಮನ ಕಾಲಿಗೆ ಇದನ್ನು ಒಮಿನಿ ಜೆಲ್ ಅಂತಾರಲ್ರಿ, ಅದನ್ನ ಹಚ್ಕೊಂತ ಕುತ್ಕೊಂಬಿಟ್ಟೇನಿ ರೀ. ನಡ ನೋಸಾಕೈತಂತ್ರಿ, ಕಾಲು ನೋಸಾಕೈತಿ ಅನ್ನಕತ್ರೆ ಹಚ್ಕೊಂತ ಕುತ್ಕೊಂಬಿಟ್ಟೇನಿ. ಆಮೇಲೆ ಕಡೆ ಅಮ್ಮ ಅಮ್ಮ ನೀನು ಏನು ಇಟ್ಟಿದ್ದು ಒಲಿ ಮ್ಯಾಗ ಅಂತಾಳ್ರಿ. ಅವ್ವ ಏನು ಇಟ್ಟಿನಿ ಏನವ ಇವ ಬಂದ್ ಮಾಡ ಆ ಕಡೆ ನೀನು ಅಂತಂದೆ. ನನಗೆ ಆಮೇಲೆ ಕಡೆ ನೆನಪಾಯ್ತು, ಹಾಲು ಇಟ್ಟು ಹೋಗಿದ್ರಿ. ಅಷ್ಟು ಮರ್ಮೋಸದಂಗೆ ಆಗ್ಬಿಡೈತ್ರಿ.
ಏನು ಮಾಡ್ಬೇಕ್ರಿ, ಅಮ್ಮ ಬೇಕತ್ರಿ. ಅಲ್ಲೇ ನಿಂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಲೇಟ್ ಆಗೋಲ್ದಕ್ಕ ಬಂದ್ ಮಾಡೇ ಬಾರ್ವಾ ನಿನ್ನ ಕಡೆಗೆ ಅಂತೇಳಿ ಅಂದು ಫೋನಮ್ಮ ಅಂತಂದು ಹೇಳಿದೆ. ಈಗ ಅಂಗಡಿ ಹೋಗನ್ರಿಪ್ಪ, ನೀರು ಬರ್ತಾವು ಎಲ್ಲ, ಟಾಕಿ ಹಂಡೆ ಎಲ್ಲ ತಿಕ್ಕ ಹೋದವು. ಇನ್ನು ಅಮ್ಮ ಹೋಗಿ ಮೊದಲು ಕಳಿಸ್ಬಿಡ್ತೀನಿ ರೀ. ಕಳಿಸಿ ಬಂದ ನಂತರ ನಮ್ಮ ಕೆಲಸ ಮಾಡ್ಕೊತೀವಿ ನಾವು. ಅಮ್ಮನೂ ಕೊಯ್ತಾ ಮಸ್ಯಾಕತ್ರಿ ಮೀನು ಕಡಿಯಾಕ್ರಿ. ನಾನು ಬಾಟ್ಲಿ ಅದು ತುಂಬ್ತೀನಿ. ಹರಿಪ ಹಬ್ಬ ಫೋನ್ ಎತ್ತಕತ್ತಿಲ್ಲ ನೋಡೋಣ, ಬಲ್ಲಿ ಮಠ ತೆಗಿ ಬಾ ನೋಡೋಣ.
ಹ್ಞೂ ಎತ್ತತಿಲ್ಲ.
ಹ್ಞೂ ಹಾಂ ಹ್ಞೂ ಹೋಗಿ ನಾನು ಅಮ್ಮಗ ಕಸ ಹೊಡೆದು ಹಾಸಿ ಕುಂದಿರ್ಸಿ ಬಂದಿರಲ್ಲಿ.
ಆಯ್ತು ತಗೋ.
ಇಲ್ಲ ಹರಿಪ ತೆಗಿಯಾಕತ್ತಾಳ್ರಿಪ್ಪ ಮೀನು. ಬರಲಿಲ್ಲ ಮಾ ಹಬ್ಬ ಬರಲಿಲ್ಲ.
ಹ್ಞೂ ಇಲ್ಲ, ಬರ್ಲಿಲ್ವಾ.
ಹ್ಞೂ ಒಂದು 3 ಥರ ಮೀನು ಅವ ಅದಾವ್ರಿ ಈಗ. ಮತ್ತು ಇದೊಂದು ಥರ 4 ಥರ, ಮತ್ತು ಇವೊಂದು ಥರ 5 ಥರ, ಮತ್ತು ಒಣ ಬುಟ್ಟಿ 2. ಅಯ್ಯೋ ಹರಿಪ, ಆಸಿಫ್ನೂ ಇಲ್ಲ, ಆಸಿಫ್ನೂ ಇಲ್ಲ ಹೋಗ್ಯಾನ.
ಹ್ಞೂ ಫೋನ್ ಹಚ್ಚ ಬರ್ತಾನೆ.
ಹಚ್ತೀನಿ ತಡಿ. ಬಂದ್ರಿಪ್ಪ ನೆನೆಸ್ಕೊಡ್ದಾರಿ. ಆಸಿಫ್ ಫೋನ್ ಹಚ್ಚಿದ್ದೆ, ಫೋನ್ ಹಚ್ಚಂಬಿಟ್ಟಂದ್ರೆ ಇವ್ರ ಬಂದ್ರು.
ಹಚ್ಚ ಆಸಿಫ್ಗೂ ಬರ್ತಾನಲ್ಲ.
ಹಚ್ಚಿದ್ದೆ, ಎತ್ತಲಿಲ್ಲ ಅವನು, ಅವಂಗೂ ಗೊತ್ತು. ಆದ್ರಿಪ್ಪ ನಮ್ಮ ಸಾಮಾನು ಹಿಟ್ಟು ಬರವು. ನಮ್ಮ ಮರ್ಷನ್ ಇಡ್ಲಿ ಮಾಡ್ಕೊಂಡ್ಲೇನ್ರಿ, ಇಡ್ಲಿ ಖಾಲಿಯಾಗಿದ್ದು ಹಿಟ್ಟು ಇಟ್ಟಿದ್ವಿ. ಮತ್ತೆ ಹೊಳ್ಳಿ ಫ್ರಿಜ್ನಾಗ ಇಟ್ಟಿಲ್ಲ ಅದನ್ನ. ಒಂದೇ ಒಂದು ಇದನ್ನು ಹಾಕುವ ಅಂತ ಹೇಳಿದ್ದೆ ಆಕಿಗೆ. ಹ್ಞೂ ಅರ್ಶಿನ ಇಡ್ಲಿ ಮಸ್ತ್ ಬಿಡು.
ಅರ್ಬಿ ಭಾಳ ಅದಾವಲ್ಲ ಮಮ್ಮಿ.
ಭಾಳ ಅದಾವಮ್ಮ ಸರಿ, ಹೋಗದೇ ಇಲ್ಲ ಅಲ್ಲಿ ಮತ್ತೆ ಜಗ್ಗರ್ ಇದಾಗ್ಬಿಟ್ಟ ನೋಡಿ.
ಹ್ಞೂ
ಆಸಿಫನ ಓಸು ಆಸಿಫನ ನೋಡಿ
ಹೌದ್ವಾ.
ಸರಿ ಹೋದವ ಇವ.
ಹ್ಞೂ
ಏನು ಪೈಪ್ ತೊಗೊಂಡೋಗ ಒಳಗೆ.
ತೊಗೊಂಡಕ್ಕಿನಿ. ಅರ್ಷಿಯಾ, ನಾನು ನೀರು ತುಂಬ್ತೀನಿ, ಬಾಂಡೆ ಒಯ್ತಿ?
ಹಾಕ್ಕೊಡು.
ನೀರು ಹಾಕೊಳ್ಳಲ್ಲ,
ಹಾಕ್ಕೊಡು ಸ್ವಲ್ಪ.
ಹಾಕೋ ಸ್ವಲ್ಪ. ನಮ್ಮ ಅರ್ಷಿಯಾ ಇವಾಗ ಬಾಂಡೆ ತಿಕ್ತಾಳ್ರಿ. ನಾನು ಬಚ್ಚಲ್ದೊಳಗಿಂದ ಅಷ್ಟ ತುಂಬ್ತೀನಿ ರೀ. ಕುಡಿಯಾಕ ಅರ್ಷಿಯಾ ತುಂಬ್ತಾಳೆ ಮತ್ತೆ, ಹೌದಲ್ಲ?
ಹ್ಞೂ, ತುಂಬ್ತೇನೆ.
ತುಂಬಬೇಕವ ನೀನು. ನಾವು ಮನ್ಯಾಗಿದ್ದೆಲ್ಲ ಕೆಲಸ ಮಾಡ್ತೇನೆ, ಏನು ಮಾಡ್ತಿ ಶಾಲಿಗೆ ಹೋಗಿ? ಇವಾಗ ಇಲ್ಲಿ ನೋಡ್ರಿ, ನಾನು ನೀರು ತುಂಬಾತೀನಿ ಇಲ್ಲಿ. ಅರ್ಷಿಯ ಬಾಂಡೆ ಒಯ್ದಾಳ್ರಿ, ಇನ್ನೂ ತಿಕ್ಕೊಂಬರ್ತಾಳೆ. ಪೈಪ್ ಒಂದು ಸೋಳಾತ್ ಬರ್ತೈತ್ರಿಪ್ಪ ಇದು ನೋಡ್ರಿ.
ನಾನು ಅರಿವಿ ಹೋಗ್ಯಾರ ಅದು ರೀ. ಹರ್ಷಿಯ ಬಾಂಡೆ ತಿಕ್ಕಕತ್ತಾಳ. ಹಾರಿಪ ಹಾಕಿ ಬರ್ತೇನೇನ?
ಹ್ಞೂ ಹಾಕ್ಬಿಡ್ತೇನೆ.
ಹಾಂ, ಅವು ತುಂಬಿದನ ಪೈಪ್ ಅವು ಇದಾಗೈತಲ್ಲ, ತುಂಬಿ ಹೊಂಟೈತಿ.
ತುಂಬೈತಿ.
ಹಾಂ, ನಾ ಚಹಾ ಕೊಟ್ಟು ಬರೋಕೆ ಅಮ್ಮಾಗಿನೂ ಹೋಗಿ.
ಹೌದಾ?
ಹ್ಞೂ ಹೋಗ್ಬ್ರಿ ತಗೋ. ನಾನು ಇನ್ನೂ ಅಡುಗೆ ಅದು ಏನಿಲ್ಲ ರೀ ನಮ್ದು ಇನ್ನು.
ಹಾಂ.
ಈಗ ಅಮ್ಮಗೆ ಮೊದಲು ಚಹಾ ಕೊಟ್ಟು ಬರ್ತೀನಿ ಒಂದಿಟ್ಟು ಹೋಗಿ. ಮೊದಲು ಪಾಪ ನಡ ನೋವು ಕಾಲು ನೋವು ಅನ್ನಕತ್ತಾರೆ ಅವರು. ಅಡುಗೆ ಎಲ್ಲ ಮಾಡ್ಬೇಕ್ರಿ ನಾವು. ಇದು ಎಣ್ಣೆ ರೀ, ಇದು ವಡ ಕರ್ದಿದ್ದು, ಇದು ಚಿಕನ್ ಪಲ್ಯ. ಅನ್ನ ಅಂತೂ ಹಂಗೈತೆ. ನಾವು ಇವತ್ತು ಇಡ್ಲಿ ವಡ ಮಾಡಿದ್ವಿ, ಅಯ್ಯೋ ಅನ್ನ ಹಂಗೆ ಉಳ್ದ್ಬಿಟ್ಟೈತ್ರಿ. ಅನ್ನ ಅದು ಏನು ಮಾಡಂಗಿಲ್ಲ.
ಇನ್ನೂ ಚಿಕನ್ ಹಸಿದು ಹಂಗೆ ಇಟ್ಟೀನಿ ರೀ ನಾನು. ಅದನ್ನು ಎಷ್ಟು ಬೇಕು ಅಷ್ಟ ಮಾಡಿದ್ದೆ ರೀ. ನೋಡೋಣ್ರಿಪ್ಪ, ಅದನ್ನ ಮಾಡೋದಾದ್ರೆ ಮಾಡಿಬಿಡ್ತೀನಿ ರೀ. ಇಲ್ಲಿ ಇದು ತತ್ತಿ ಪಲ್ಯ ಮಾಡಿತ್ತು, ಅದು ಒಂದು ಸ್ವಲ್ಪ ಐತಿನ್ನ.
ಇವಾಗ ಇಲ್ಲಿ ನೋಡ್ರಿ, ನೀರೆಲ್ಲ ತುಂಬಿದ್ದೆ ನಂದು. ಆಮೇಲೆ ಬಚ್ಚಲನೂ ತಿಕ್ಕಿದ್ದೆ ರೀ. ನಾತ ಮಮ್ಮಿನೂ ಇಲ್ಲೇ ಅಜ್ಜಿಗೆ ಚಹಾ ಕೊಟ್ಟು ಬರಕ್ಕೆ ಹೋಗ್ತಿದ್ದಾರೆ ರೀ.
ಎರಡು ಇವನ್ ತುಂಬ ನಿನ್ನ ಟಾಕಿನ ಇಲ್ಲಿ ಒಳಗೆ ತೊಗೊಂಬಂದ್ಬಿಡು ಪೈಪ್.
ಹಾಂ.
ನಾನು ಅಡುಗೆ ಮಾಡ್ತೀನಿ ತಗೋ, ನೀ ಅಡುಗೆದೇನು ಚಿಂತೆ ಮಾಡ್ಬಿಡ್ರಿ.
ಅನ್ನ ಅಂದ, ಅನ್ನ ಐತಲ್ಲ.
ಅನ್ನ ಐತಿ.
ಮತ್ತು ಸಾರು ಅಂದ, ಸಾರು ಪಲ್ಯ.
ಸಾರಿಗೆ ಮಾಡ್ತೀನಿ ತಗೋ ನಾನು.
ಹ್ಞೂ ಹ್ಞೂ ಎರಡು ಮ್ಯಾಗಿ ತೊಗೊಂಬ.
ಮ್ಯಾಗಿ ತೊಗೊಂಬರ್ಬೇಕಾ? ನೋಡ್ರಿ, ಮ್ಯಾಗಿ ತೊಗೊಂಬರ್ಬೇಕಂತ.
1 2 3.
5 ರೂಪಾಯಿ ಇಲ್ಲೇ ನಾವು 7 ರೂಪಾಯಿ ಹಂಗೆ.
5 ರೂಪಾಯಿ ಐತಿ, 1 2 3.
ಹೌದಾ? ಆಯ್ತು, ತೊಗೊಂಬರ್ತೀನಿ. ಫೋನ್ ಕೊಡ್ತೀಯನ?
ಹ್ಞೂ.
ಇಲ್ಲಿ ಚಾ ತೊಗೊಂಬಂದೆ ರೀ ನಾನು. ಚಾ ಕುಡಿದ್ವಿ. ಗಿರಾಕಿ ಕಡಿಮೆ ಅದ ಅಂತ ಇವತ್ತು. ಅಮ್ಮ ಸುಮ್ಮನೆ ಕುಂತಿದ್ರು ಒಬ್ರ. ಬಂದೆ ರೀ ಈಗ ನಾನು ಮನೆಗೆ. ಭಾಳ ಏನು ಕುಂದ್ರಿಲ್ಲ. ಹರೀಫ, ನೀನು ನೋಡಿದ ಮ್ಯಾಗ ಮ್ಯಾಗಿಂದ ನೆನಪಾಗೈತೆ ನನಗೆ. ನೋಡಿಲ್ಲ, ನಿಂದು 10 ರೂಪಾಯಿ ಇಲ್ಲೇ ಐತಿ. ತೊಗೊಂಬರ್ಲಿಲ್ವ ನಾನು? ನಡೀತೇನ? ನಡಿ, ತೊಗೊಂಬರ್ಲೆ. ಅಯ್ಯೋ, ಇದು ಒಳ್ಳೆ ಪಜಿತ್ ಬಂತ್ರಿಪ್ಪ. ಸುರಕೈತೆ ನಮ್ಮ ಪೈಪ್ ಅದ. ಎಲ್ಲ ನೀರು ನೀರು ಆತ. ತೊಳೆದು ಬಿಡ, ಒಂದೊಂದು ಸಿಂಕ್ ಒಂದು ತೊಳೆದು ತೊಗೊಂಬಂದು ಪೈಪ. ನಾನು ತೊಗೊಂಬರ್ತೀನಿ ಮ್ಯಾಗಿ ನಿನಗೆ. ಇದನ್ನೆಲ್ಲ ಒರ್ಸಕತ್ತಾಳ್ರಿ. ತೊಗೊಂಬಂದು ನೋಡುವ. 1 2 3. ಇವ ರೀ, ಅಡುಗೆ ಮಾಡ್ಬೇಕು ಇವ. ಹಾಂ, ಅದಿನ್ನೂ ಸೇರ್ವ ಐತಿ. ಚಿಕನ್ ಕುದಿಸ್ಲಿಲ್ಲ ಅಂದ್ರೆ ಹಸಿ ಚಿಕನ್ ಐತಲ್ಲ.
ಬೇಸನ್ ಹಿಟ್ಟು ಪಲ್ಯ ಮಾಡ ನಮಗೆ.
ಬೇಸನ್ ಹಿಟ್ಟಿಂದ.
ಒಂದೆರಡು ಹಪ್ಪಳ ಕರ್ಕೊಂಡು ತಿನ್ನೋಣ.
ಆಯ್ತವ ಇವ. ಇಲ್ಲಿ ಚಾ ಬಿಸಿ ಇಟ್ಟಿವ್ರಿಪ್ಪ. ನಮ್ಮ ಸಹನ, ಸಹನರಮ್ಮ, ನಮ್ಮ ಸುಮನ್ನ, ನಮ್ಮ ಆಳ್ಬೇರು, ನಮ್ಮ ತಮ್ಮನ್ನ, ಸಾನಿಯಾ, ಸುಲ್ತಾನ. ನೀರಡ್ ಚಾಯ್ಗೆ ಬಂದಿರಿ, ನೀರಡ್ಸ್ಕಿ. ಓ ಬಾ ತಮ್ಮನ, ಕುಡಿ ಬಾ ನೀನ. ಖಾಲಿನಾಗ್ಯಾವು. ಹೌದು ಬಾ. ಹೊಲಕ್ಕೆ ಹೋಗಿದ್ರ ನೀವು?
ಕೆಲಸ ಮಾಡಿ ಭಾಳ ಸುಸ್ತಾಗ್ಬಿಡ್ತ.
ಹೊಲಕ್ಕೆ ಹೋಗಿದ್ರೆ? ಹ್ಞೂ, ಏನು ಮಾಡಿ ಬಂದ್ರಿ ಹೊಲಕ್ಕೆ ಹೋಗಿ? ತೊಗರಿ.
ಹೊಲ್ದಾಗ ಹೋಗಿ ತೊಗರಿ ಹರ್ಕೊಂಡ್ ಬಂದಿವಿ.
ಹೌದನ್ನ? ಅಯ್ಯ, ಚಲೋ ಆತ್ ಬಿಡುವ. ಚಲೋ ಆತ್ ಬಿಡು. ಪಲ್ಯ ಮಸ್ತ್ ಆಕೈತಿ ಅದು, ಭಾರಿ ಆಕೈತಿ.
ಅದಕ್ಕ ನೋಡೋಣ ಅಂತಂದ್ ಹೇಳಿ ಹೋದ್ವಿ. ಅವು ಆಗ್ಯಾವು ಸಣ್ಣ ಇಷ್ಟ.
ಆಗ್ಯಾವಲ್ಲ? ಹಾಂ.
ಬಲ್ತಲ್ಲ ಇನ್ನ ಒಂದ್ ಲೆಕ್ಕಕ್ಕೆ ಅದಾವ.
ಇಲ್ಲ, ಚಲೋ ಆಕೈತಿ ಅದು. ಪಲ್ಯ ಮಾಡ್ರಿ ಅದನ್ನ ಸುಲದು. ಸುಲದ್ ಪಲ್ಯ ಮಾಡಿದ್ರೆ ಮತ್ತೆ ಮಸ್ತ್ ಟೇಸ್ಟ್ ಆಕೈತಿ. ಎಲ್ಲಿ ಹೋದ್ರಪ್ಪ? ಹೊರಗದಾರನ. ಚಾ ಹಾಕೊಂಬರ್ತೀನಿ ತಡಿ. ಇವಾಗಿಲ್ಲ, ಚಾ ರೆಡಿ ಆತು. ತಗೋರಿ. ಇವತ್ತೇ ಬ್ರೆಡ್ ಬಿಸ್ಕಿಟ್ ತಂದಲ್ರಿ. ಎಂತ ಬೀಗ್ರಿ ನೀವು? ನೀವು ನೆನಪು ಮಾಡ್ಬೇಕು ಕೂಡ ಅವ್ರು ಅಂದ್ರಿ.
ನಾವ್ ಹಿಂಗ ಬರ್ಲಿ ಬಿಡಪ್ಪ, ಹಿಂಗ್ ಒಳಗ್ ಸಾಯನಗರದಾಗ ಅವ್ರ್ ಕರ್ಕೊಂಡ್ ಏನಾಕ್ ತಗೊಂಡ್ ಬರ್ತಿದ್ ನಾನು.
ಹೌದು. ಅಯ್ಯೋ.
ಬರ್ರಿ, ಹೋಗಿ ಬ್ರೆಡ್ ಬಿಸ್ಕಿಟ್
ತಗೋಬರ್ರಿ ಅಂತಂದ. ತಗೋ ಬಾಸನ ಚಾ. ಏ ಕುಡಿ ಸುಲ್ತಾನ್, ತಗೋ.
ಕೊಡುವ ಅವಂಗ.
ಸೊನ್ನೆ.
ಸಾನಿಯಾ ಕೊಡು, ಸಾನಿಯಾ ತಮ್ಮನ ಕೊಡ್ತಾರೆ. ಹೋದ್ರಿ ನಮ್ಮ ಅಪ್ಪಾರು. ನಾನು ಇದು ಮಾಡಿದೆ, ಹಿಟ್ಟಿನ ಪಲ್ಯ ಮಾಡಂತ ಹೇಳಿದ್ಲಲ್ರಿ ಅರಿಪ, ಮತ್ತು ಅವು ತಡಿ ಅಂತೆ ಅಂದ ಹಿಟ್ಟಿನ ಪಲ್ಯ ಮಾಡಿದೆ. ಇದು ಚಿಕನ್ ಕುದಿಯಕ್ಕೆ ಮತ್ತು ಕುದಿಸಿದ್ದೆ ರೀ. ಕಡೆ ತೆಗೆದು ನೋಡಿದೆ, ಏನು ಜುಮ್ ಅಂದಿಲ್ಲ ರೀ ಅವರು. ಇವತ್ತು ಅವರು ನೋಡಿ ನಮ್ಮ ಸಹನವರು ಬಿರಿಯಾನಿ ಒಳಗಿಂದ ಇದನ್ನ ಕುದಿದ್ದಿಲ್ಲಂತ್ರಿ, ಚಿಕನ್ನ ಕುದಿದ್ದಿಲ್ಲಂತ್ರಿ, ಅಷ್ಟು ಇದೈತಂತ್ರಿ ಅದು. ಆಮೇಲೆ ಕಡೆ ಅದನ್ನೆಲ್ಲ ತೆಗೆದು ಮತ್ತೆ ಪಲ್ಯ ಮಾಡ್ಕೊಂಡು ಊಟ ಮಾಡ್ತಾರಂತೆ ಅವ್ರು. ಬಿರಿಯಾನಿ ಒಳಗಿಂದೆಲ್ಲ ತಕ್ಕೊಂಡ್ರಿ. ಮತ್ತು ಇದು ಉಳ್ಳಾಗಡ್ಡಿ ಟೊಮೆಟೊ ಅದೆಲ್ಲ ಹೆಚ್ಚಿಟ್ಟಿನಿ ರೀ. ರೊಟ್ಟಿ ಅದಾವೆ ರೀ, ರೊಟ್ಟಿ ಒಗ್ಗರಣೆ ಕೊಟ್ಬಿಡ್ತೀನಿ ರೀ. ಇವತ್ತು ರೊಟ್ಟಿ ಏನು ಮಾಡಂಗಿಲ್ಲ ರೀ. ಮತ್ತು ಅಂಗಡಿಗೆ ಹೋಗಿ ಬಂದೆ ರೀ. ಮತ್ತೊಮ್ಮೆ ರೀ ನಮ್ಮ ನವೀನಂದು ಅವಾಜ್ ಅವಾಜ್ ರೀ ಹೊರಗೆ ರೀ. ಅಮ್ಮ ಅಲ್ಲೇನ್ರ ಗದ್ದಿಲ್ಲ ಅಂದ್ರೆ ಹೋಗಿ ಬರ್ತೀನಿ ಅಂದ್ರೆ ಆಸ್ಪತ್ರೆಗೆ ನಡ ನೋವಿನ ಸಂಬಂಧ ಅಲ್ಲಿ ಸಾಗರಕ್ಕ ಹೋಗಿದ್ದೆ ನಾನು. ಈಗ ಒಲ್ ಬಿಡುವ, ನಾಳೆದು ಹೋಗ್ತೀನಿ ಅಂತ ಅನ್ನಕತ್ರ. ಆಯ್ತು ಬಿಡ್ರಪ್ಪ ಅಂತಂದು ಮತ್ತೆ ವಾಪಸ್ ಬಂದೆ. ಬಂದು ರೊಟ್ಟಿ ಒಗ್ಗರಣೆ ಹಾಕಾಕತ್ತೀನಿ ರೀ. ರೊಟ್ಟಿ ಮಾಡಂಗಿಲ್ಲ ರೀ ಇವತ್ತು, ರೊಟ್ಟಿ ಅದಾವೆ ರೀ, ಹಾಗಾಗಿ ಅವನ್ನ ಒಗ್ಗರಣೆ ಕೊಟ್ಬಿಡ್ತೀನಿ. ಎಲ್ಲ ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಕರಿಬೇವು, ಕೊತ್ತಂಬರಿ, ಸಾಸ್ವೆ, ಜೀರಿಗೆ ಎಲ್ಲ ಫ್ರೈ ಮಾಡಾಕತ್ತೀನಿ ರೀ. ಅಂದ್ರೆ ಸಾಸ್ವೆ ಜೀರಿಗೆ ಮೊದ್ಲು ಹಾಕೀನಿ ರೀ, ಕರಿಬೇವು ಆಮೇಲೆ ಕಡೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಣ್ಣು, ಕೊತ್ತಂಬರಿ ರೀ. ಇದು ಭಾಳ ಟೇಸ್ಟ್ ಆಗುತ್ತೆ ರೊಟ್ಟಿ ರೀ. ಇದು ಅಮ್ಮಾಗ ಸ್ವಲ್ಪ ಭಾಳ ಗಟ್ಟಿ ಆಗ್ಬಾರ್ದು ರೀ, ಒಂದಿಟ್ಟು ಮೆತ್ತಗೆ ಮಾಡ್ಬೇಕು ರೀ. ಹಾಗಾಗಿ ಏನು ಮಾಡ್ತೀಪ್ಪ ಅಂದ್ರೆ ರೊಟ್ಟಿಗೆ ಮೊದ್ಲು ನೀರು ಹಾಕಿಬಿಡ್ತೀನಿ ರೀ ನಾನು. ಈಗ ನೀರು ಹಾಕಿಡ್ತೀನಿ ರೀ ರೊಟ್ಟಿಗೆ. ಸ್ವಲ್ಪ ಒಮ್ಮೆ ನೀರು ಹಾಕಿ ತೊಳಿತೀನಿ ರೀ, ಆಮೇಲೆ ಕಡೆ ನೀರು ಹಾಕಿಡ್ತೀನಿ ರೀ. ಖಡಕ್ಕಿದ್ರೆ ಮಾತ್ರ, ಮತ್ತು ಮೆತ್ತಗಿದ್ವು ಅಂತ ಹೇಳಿದ್ರೆ ನೀವು ಒಂದು ಸಲ ತೊಳೆದ್ರೆ ಸಾಕು ರೀ. ಇದಕ್ಕೆ ನಾನು ಒಣ ಖಾರ ಪುಡಿ ಹಾಕ್ತೀನಿ ರೀ, ಹಸಿ ಖಾರ ಹಾಕಲ್ಲ ರೀ. ನಮಗಿದು ಒಣ ಖಾರ ಹಾಕಿದ್ರೆ ನಮಗೆ ಯಾಕೋ ಟೇಸ್ಟ್ ಅನ್ಸುತ್ತೆ, ತಿನ್ಬೇಕು ಅನಿಸ್ತದೆ ರೀ. ಹಾಗಾಗಿ ನಾನು ಒಂದು ಸ್ವಲ್ಪ ಒಣ ಖಾರ ಹಾಕಿ ಆಮೇಲೆ ಕಡೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಾಡಿಬಿಡ್ತೀನಿ ರೀ. ಬೇಕಂದ್ರೆ ಹುಳಿನೂ ಹಾಕ್ಕೊಂತಾರೆ ರೀ, ಟೇಸ್ಟ್ ಆಗುತ್ತೆ ಅಂತ ಅಂದ್ರೆ ನಾ ಟೊಮೆಟೊ ಹಣ್ಣು ಹಾಕ್ಯಂದೀನಿ ರೀ. ಈಗ ಮಿಕ್ಸ್ ಮಾಡಿ ನೀರು ಹಾಕಿರ್ತೀನಿ. ಅಂದ್ರೆ ರೊಟ್ಟಿ ವೇಸ್ಟ್ ಆಗಬಾರ್ದಲ್ರಿ, ಉಳ್ದಿರ್ತಾವೆ ರೊಟ್ಟಿ ನಿನ್ನೆವು ಮೊನ್ನೆವು ಹೀಗೆಲ್ಲ. ಅವು ನಾವೇನು ಮಾಡ್ತೀವಿ, ಆರಿಟ್ಬಿಟ್ಟಿರ್ತೀನಿ ರೀ ನಾನು ಉಂಡೆಗೆ ಇದು ಮಾಡಿ. ಹಂಗೆ ಒಂದ್ರ ಮ್ಯಾಗ ಒಂದು ಇಟ್ರೆ ಅವು ಕೆಟ್ಟು ಹೋಗ್ಬಿಡ್ತಾವೆ ರೊಟ್ಟಿ, ತಡೆಯಂಗಿಲ್ಲ ರೀ ಅವು. ಹಾಗಾಗಿ ಆರಿಟ್ರೆ ತಡಿತಾವೆ ರೀ. ನಮಗೆ ಬರ್ತಾರೆ ಅಲ್ಲಿಗೆ, ಅಮ್ಮ ಬರಂಗಿಲ್ಲ ರೀ. ಈಗ ಅಮ್ಮಗೆ ಒಬ್ರಿಗೆ ಏನು ಎರಡು ರೊಟ್ಟಿ ಹಾಕಿ ಮಾಡ್ಬೇಕಂತಂದು ನಮ್ಗೆ ಹಂಗೆ ಮಾಡ್ಕೊಂಬಿಡ್ತೀವಿ ರೀ. ನಮ್ಗೆ ಅದು ರೂಢಿ ಆಗ್ಬಿಟ್ಟೈತೆ ರೀ ಆ ಥರ ತಿಂದು ತಿಂದ್ರಿ. ಹಾಗಾಗಿ ಅಮ್ಮ ಏನಂದ್ರೆ ಇವತ್ತು ರೊಟ್ಟಿ ಮಾಡಕ್ಕೆ ಹೋಗ್ಬೇಡ್ರು, ಅವನ್ನ ಒಗ್ಗರಣೆ ಕೊಟ್ಬಿಡ್ರಿ ಮೆತ್ತಾಗ ಅಂತಂದ್ರೆ ಹ್ಞೂನಮ್ಮ ಅಂತಂದು ಇದು ಮಾಡಾಕತ್ತಿ. ಇವತ್ತು ಮೀನು ಚಲೋ ತೊಗೊಂಬಂದ್ರು ಕೊಡ್ತಿದ್ರು ಏನು ಮಾಡ್ತಿದ್ರು ಗೊತ್ತಿಲ್ಲ ರೀ ಅಮ್ಮ ರೀ. ಮತ್ತು ಇನ್ನೂ ಚಿಕನ್ ಐತಲ್ಲ ರೀ, ಚಿಕನ್ ಪಲ್ಯನ ಹಂಗೈತಲ್ಲ ರೀ, ಹಾಗಾಗಿ ಕೊಡಲಿಲ್ಲ ರೀ ಇವತ್ತು ಅವ್ರು ಮೀನ ರೀ. ಅಲ್ಲಿ ನಮ್ಮ ಅರ್ಶಿಯಾಗ ಬರ್ಕೊಂಡು ಬರ್ಕೊಂಡು ಸಾಕಾಗಿತ್ತಂತ್ರಿ, ಹೊಟ್ಟೆ ಹಸಿತಂತ್ರಿ ಈಕಿಗೆ. ಭಾಂಡೆ ಭಾಳ ಇದ್ದು ನೋಡ್ರಿ, ಇಲ್ಲೇ ಅದಾವು ಇಲ್ಲದಾವು ಅಷ್ಟು ಭಾಂಡೆ ತಿಕ್ಕೊಂಬಂದು ಇಟ್ಕೊಂಡು ಇಟ್ಲ್ರಿ ಈಕಿ. ಇಟ್ಟು ಅವ್ರ ಅಕ್ಕಗೆ ಒಂದು ಸ್ವಲ್ಪ ಬರ್ಯಾಕ ಕೊಟ್ಟಾಳ್ರಿ ಈಗ ಅಲ್ಲಿ. ಆರಿಪ್ಪ ನಿಂದು ಕೆಲಸ ಮುಗೀತಾ? ಹೊರಗೆ ಅವೆಲ್ಲ ತೊಳೆದ್ಯಾ? ಹೌದನ? ತುಂಬಿದ ಒಂದು ನೀರು? ಹೌದನ? ಅದೊಂದು ಸಿಂಟೆಕ್ಸ್ ತುಂಬಿರೋದು ಮುಗೀತಾ? ನವಿಲನ್ ಗಾಡಿ ಏನು ಆವಾಜ ಇವದು?
ಇಲ್ಲ ಆಸಿಫ್ ಎಗ್ ರೈಸ್ ಮಾಡಂತ ಹೇಳಿದಂತ್ರಿ, ಹಾಗಾಗಿ ಎಗ್ ರೈಸ್ ಮಾಡಕತ್ರಿ ಪಾರಿ ಪಾರಿ. ನಾನು ಒಂದು ಸ್ವಲ್ಪ ಅನ್ನಕ್ಕೆ ಇಟ್ರಿ, ಅನ್ನ ಕಡಿಮೆ ಬೀಳೈತಿ, ಹಂಗಾಗಿ ಒಂದಿಟ್ಟು ಬಿಸಿ ಅನ್ನಕ್ಕೆ ಇಟ್ಬಿಟ್ಟೆ ರೀ. ಆತನಿಲ್ಲ ಶೇನು ನಿಂದು ಬರ್ಕೊಳ್ಳೋದು ಐತೆ? ಹೋಮ್ವರ್ಕ್ ಅದ್ರ ಬಿಟ್ಟಾರನ? ಇಲ್ಲ, ಮತ್ತೇನು ನೋಡ್ಕೊಂತ ಬರ್ಕೊಳಕತ್ತಿದಿ? ಬೇಜಾರಾಗೈತೆ. ಹ್ಞೂ, ಬರ್ದು ಬರ್ದು ಭಾಳ ಐತೆ ಬರೀ ಅದು. ಇವ ನಾನು ಕೇಳಕ್ಕೆ ಹೋದ್ರ ಅಮ್ಮ ಈಗ ಬ್ಯಾ ಬಿಡವ ನಾಳೆಗೆ ಹೊಕ್ಕಿನಿ ಅಂತ ಅಂದಿದ್ರಿ. ಈಗೇನೋ ಸಹನವ್ರು ಬಂದಿದ್ರಲ್ರಿ ಆಗಲೇಗ, ಮನೆಗೆ ಹೋಗೋ ಮುಂದೆ ನೋಡ್ಕೊಂಡು ಹೋದ್ರಂತ್ರಿ, ಗದ್ದಲನೇ ಇಲ್ಲಂತ್ರಿ, ಯಾರಿಲ್ಲ ಮಾಮಿ, ನೀವು ಒಂದು 5 ನಿಮಿಷ ಅಲ್ಲಿ ಅಂಗಡಿ ಕಡೆ ಹೋಗಿ ದಾದಿ ಮಕ್ಕಳು ಕಳ್ಸೋಗಂದ್ರಿಕೆ ಹೋಗ್ತೀನಿ ರೀ. ಈಗ ಅಂಗಡಿಗೆ ಹೋಗಿ ಅಮ್ಮನ ಕಳಿಸ್ತೀನಿ ರೀ. ನಾ ಏನೋ ಅಲ್ಲಿ ಬರಾಕತ್ತೀನಿ ನೋಡಿದ್ರೇನ್ರಿ ಅಮ್ಮ, ಅಲ್ಲಿ ಅಲ್ಲಿ ಹೋಗ್ಯಾರಿ. ಆಟೋ ಒಂದು ಬೇಕಲ್ರಿ. ನಾ ರಿಕ್ಷಾ ಯಾವ ನಿಂತೇ ಇಲ್ಲೇನ್ರಿ ಅಲ್ಲಿ. ಒಂದೈತಿ ಒಂದೈತಿ.
ಹೋಗ್ಯಾರ ಇವ್ರು.
ಹಾಂ, ತೋರ್ಸ್ಕೊಂಬಂದ್ರು ನೋಡ್ರಿಪ್ಪ ಅಮ್ಮ. ಯಾರು ಇದ್ದಿದ್ದಿಲ್ಲ ಅಂತ್ರಿ. ನಮ್ಮ ಸಹನಾ ಫೋನ್ ಹಚ್ಚಿದ್ ನನಗೆ, ಹೋಗಿ ಮಾಮಿ ನೀ ಜಲ್ದಿನ ಅಂತಂದು. ನಾ ಬಂದು ಕುಂದ್ರದ್ರಾಗ ಹೋಗಿ ತೋರ್ಸ್ಕೊಂಡು ವಾಪಸ್ ಬಂದ್ರಿ ಅಮ್ಮ. ಪಾಳ್ಯಾಕ ಹಚ್ಚಿದ್ ಚಲೋ ಆತ್ ಬಿಡಮ್ಮ.
ಪಾಳ್ಯಾಕ್ ಹಚ್ಚಿದ್ರು.
ನಡ ಭಾಳ ಸಾಕಾಗತ್ತನ್ರಿ?
ಭಾಳ ನುಸಾಕತ್ತಿದ್ದೆ. ಇಂಜೆಕ್ಷನ್ ಮಾಡಿಸಿದೆ, ಕಡಿಮೆನ ಆಗ್ಲಿಲ್ಲ.
ಹಾಂ ರೀ.
ಇವು ಮಧ್ಯಾಹ್ನ ಊಟ ಆಗಿದ್ದಾಗ ಒಂದೊಂದು ಗುಳಿಗೆ ತಗೋಬೇಕಂತ.
ಮಧ್ಯಾಹ್ನ ಊಟ ಆಗಿದ್ಮೇಲೆ ರೀ ಇವು?
ಊಟ ಆದ್ಮ್ಯಾಗ.
ಹ್ಞೂ ಹ್ಞೂ
ಇವನ್ನ ಅರ್ಧ ತಗೋಬೇಕಂತ, ಕೈ ಕಾಲು ನೋಯದಕ್ಕೆ ಇವು.
ಇವು ಅರ್ಧ ಅರ್ಧ ತಗೋಕನ್ರಿ. ಹಾಂ, ಒಂದು 3 ದಿನ ತೊಗೊಂಡಾರ ತಗೊಂಬ ಕಂಟಿನ್ಯೂ ರೀ ಗುಳ್ಗಿರಿ ಇವ್ನ್ರಿ.
ಅರ್ಧ ತಗೊಂತಾನೆ ಬೇವ ತಗೊಂತಾನೆ.
ಹ್ಞೂ ರೀ, ಕಡಿಮೆ ಅನಸೈತೇನ್ರಿ. ಹ್ಞೂ, ನಾನು ಒಣ ಮೀನದ ಗಂಟು ತೊಗೊಂಬಂದಿರಿ ಒಂದು. ನಮ್ಮ ಮನೆಯವ್ರು ಮಕ್ಕೊಂಬಿಟ್ಟಿದ್ರು ಹೋದ್ರ ನಮ್ಮ ಯಾವಸ್ ಕಳ್ಸಿದ್ಯಾರಿಪ್ಪ.
ಹಾಂ,
ಟೈಮ್ ನೋಡಲ್ಲ, ಅಲ್ಲಿ 9:30 ಆತು. ನಾನು ದಾದಿಮ್ಮ ಆಸ್ಪತ್ರೆಗೆ ಹೋದಾಗನ ಹಾಂ 2 ಇಂಜೆಕ್ಷನ್ ಮಾಡ್ಸ್ಕೊಂಬಂದ್ರು ಮತ್ತು.
ಮತ್ತೆ ತರ್ಸ್ಕೊಂಬಲ್ಲ ದಾದಿ. ಗದ್ದಿದ್ದಿಲ್ಲ.
ಹ್ಞೂ ಹ್ಞೂ ಗದ್ಲು ಇದ್ದಿಲ್ಲಂತ, ಸಣ್ಣ ಅಪ್ರ ಪಳಕ್ಕೆ ಹಚ್ಚಿದ್ರಂತ, ಯಾರು ಇದ್ದಿಲ್ಲ ಅಂತ ತೋರ್ಸ್ಕೊಂಬಂದ್ರು. ಹೋಗ್ತೀನಿ ತಡಿವ.
ಚಲೋ ಬಿಡು.
ಹೋದ್ರ ನಂಗೆ ಅಬ್ಬ ಹಿಂಗಾದ ಹೋಗಿರ್ಬೇಕವ್ರು, ನನಗೆ ಹಂಗಾರೆ ಸಿಕ್ಕಿಲ್ಲ.
ಗಾಡಿ ತಗೊಂಡ್ ಹೋಗಿಲ್ಲಕ್ಕಿಲ್ಲ.
ಇಲ್ಲ, ಈಗ ಹೋಗೆಲ್ಲ ತೊಗೊಂಬಂದಿರಿ. ಇನ್ನೂ ಒಂದು ಮೀನದ ಗಂಟೆ ಐತಿ ಅಲ್ಲಿ, ಇವ್ರ ಗಾಡಿ ತೊಗೊಂಡು ಹೋಗ್ಬೇಕ್ರಿ. ಅದು ಇಟ್ಕೊಂಡು ಅಮ್ಮನ ಕರ್ಕೊಂಡು ಬರ್ತಾರೆ ಅವ್ರು. ಆಸಿ ಫೋನ್ ಅದ ರೀಪ?
ಇಲ್ಲ, ಚಾರ್ಜ್ ಹಾಂ ಒಯ್ದ.
ಹಾಂ ರೀ, ಅವನ್ನೆಲ್ಲ ಮೀನದು ತೊಳೆದಿಡ್ತಾಳ್ರಿಪ್ಪ ಡೈಲಿ ರೀ. ಆಮೇಲೆ ಕಡೆ ಈಗ ಹಾಸ್ಬಿಟ್ಟೆ ರೀ, ಬಂದರ ಅಮ್ಮ ಅಡ್ಡಾಕ್ತಾರಂತೆ ಅಂತ ತಲೆಗೆ ಮುನಿ ಇಟ್ಟಿನಿ ರೀ. ಬರ್ತಾರೆ ಈಗ ಗಾಡಿ ಒಳಗೆ ರೀ. ಪಾಪ ಯಾಕೆ ನಡ ಸಾಕೈತೇನ್ರಿಪ್ಪ ಅವ್ರಿಗೆ.
ಇವಾಗಿಲ್ಲೇ ನಾವು ಊಟ ಮಾಡತ್ತೀವ್ರಿ. ಟೈಮ್ ಆಗಲಿ 10 ಗಂಟೆ ಆತ.
ಫೋನ್ ಇವತ್ತು ಬೆಳಿಗ್ಗೆ ಇಡ್ಲಿ ತಿಂದಾರ, ಹೊಟ್ಟೆ ಹಸ್ಬಿಡೈತೆ ನನಗಂತ.
ಹ್ಞೂ, ನನಗೂ ಹೊಟ್ಟೆ ಹಸ್ದಿತ್ವಾ.
ಒಳ್ಳೆ ಒಳ್ಳೆ ಹೊಟ್ಟೆ ಹಸಿದ್ರು ನಮಗ.
ಹೌದು ಹೌದು, ಒಗ್ಗರಣೆ ರೊಟ್ಟಿ ಮಸ್ತ್ ಆಗೈತೆ ಬಿಡು.
ಚಲೋ ಆಗೈತ್ರಿ.
ಹ್ಞೂ, ಮೆಣಸಿನ್ಕಾಯಿ ಸಿಟ್ಟಾಕ್ ಬಿಟ್ಟು
ಹ್ಞೂ, ಮೆತ್ತಗೈತಲ್ಲ ಮದ. ಹಿಂದಿನ ಖಾರದಮ್ಮ ಇವು ಕರ್ದಿದ್ ಮೆಣ್ಸಿನ್ಕಾಯಿ ರೀ. ಏನು ಮಾಡಿದ್ರಿ ಅವನ್ನ?
ತಿನ್ಬೇಕು ಅವನು,
ಮುಂದಿನ ತುತ್ತು ತಿಂದೀನಿ ರೀ, ಹಿಂದಿನ ಖಾರ ಹತ್ತಾತು, ಅದಕ್ಕೆ ಬಿಟ್ಟೆ ರೀ.
ಅಂದರೂ ತಿನ್ಬೇಕು.
ತಿನ್ಬೇಕು. ಕರ್ದಿದ್ದು ಮತ್ತೆ ಎಷ್ಟು ಆಕತಿ ಅದು.
ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ. ಮತ್ತು ನಮ್ಮ ಇನ್ಸ್ಟಾಗ್ರಾಮ್ ಐತ್ರಿ, ಅಲ್ಲೂ ಫಾಲೋ ಮಾಡಿರಿ. ಮತ್ತು ಫೇಸ್ಬುಕ್ ಐತ್ರಿ, ಅಲ್ಲೂ ಫಾಲೋ ಮಾಡಿ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ನಾವು ರೀ, ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾವು ಇರಂಗಿಲ್ಲ ರೀ. ಹಾಗಾಗಿ ಎಲ್ಲರ ಸಪೋರ್ಟು ಬೇಕು, ಎಲ್ಲರ ಸಪೋರ್ಟಿನ ಅವಶ್ಯಕತೆ ನಮಗೈತ್ರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.